ಬಿಜೆಪಿ ಅಭ್ಯರ್ಥಿ ಶಿವರಾಮ್ ಹೆಬ್ಬಾರ್ ಮುಂಡಗೋಡ ಪಟ್ಟಣದಲ್ಲಿ ಬೃಹತ್ ರೋಡ್ ಶೋ ಮೂಲಕ ಮತಯಾಚಿಸಿದರು. ಮುಂಡಗೋಡ ಪಟ್ಟಣದ ಹಳೂರು ಓಣಿಯಿಂದ ಪ್ರಾರಂಭವಾದ ರೋಡ್ ಶೋ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿತು. ಮೊದಲಿಗೆ ಕಾರ್ಯಕರ್ತರು ಹೆಬ್ಬಾರರ ಮೇಲೆ ಪುಷ್ಪವೃಷ್ಟಿಗೈದು ಸ್ವಾಗತಿಸಿದ್ರು. ತೆರೆದ ವಾಹನದಲ್ಲಿ ಶಿವರಾಮ್ ಹೆಬ್ಬಾರ್ ತಮ್ಮ ಅಭಿಮಾನಿಗಳು ಮತ್ತು ಸಾವಿರಾರು ಕಾರ್ಯಕರ್ತರ ಜೊತೆ ರೋಡ್ ಶೋ ಮೂಲಕ ಮತಯಾಚಿಸಿದ್ರು. ರೋಡ್ ಶೋನಲ್ಲಿ ಶಿವರಾಮ್ ಹೆಬ್ಬಾರ್ ಮತ್ತು ಪ್ರಧಾನಿ Modi ಪರ ಜಯಘೋಷ ಮೊಳಗಿತ್ತು. ಮುಖಂಡರಾದ ಎಲ್ಟಿ ಪಾಟೀಲ್, ರವಿಗೌಡ ಪಾಟೀಲ್, ವಿವೇಕ್ ಹೆಬ್ಬಾರ್, ನಾಗಭೂಷಣ್ ಹಾವಣಗಿ, ಗುಡ್ಡಪ್ಪ ಕಾತೂರ, ಉಮೇಶ್ ಬಿಜಾಪುರ, ಜಯಸುಧಾ ಭೋವಿವಡ್ಡರ್, ಶ್ರೀಕಾಮತ್ ಸೋನು, ರವಿ ಹಾವೇರಿ, ಉದಯ್ ಪಾಲೇಕರ್, ವಿಠಲ್ ಬಾಳಂಬೀಡ, ಮಂಜುನಾಥ್ ಹರ್ಮಲ್ಕರ್, ಶೇಖರ್ ಲಮಾಣಿ, ಕಿಂಜೋಡಿ ಗಲಬಿ, ಸಿದ್ದು ಹಡಪದ ಹಾಗೂ ಸಾವಿರಾರು ಕಾರ್ಯಕರ್ತರು ಇದ್ದರು. ಇದಕ್ಕೂ ಮುನ್ನ ಹುನಗುಂದ ಇಂದೂರ್ ಬಾಚಣಕಿ ಗ್ರಾಮದಲ್ಲಿ ಅಬ್ಬರದ ಮೆರವಣಿಗೆ ಮೂಲಕ ಮತಯಾಚಿಸಿದ್ರು.
ನನ್ನನ್ನು ಇಷ್ಟು ಎತ್ತರಕ್ಕಾಗಿ ಬೆಳೆಸಿರ್ತಕ್ಕಂಥವು ನೀವು. ಎಷ್ಟೇ ಕೆಲಸ ಮಾಡಿದೇ ಕೂಡ ಇನ್ನೂ ಕೆಲಸಗಳು ಬಾಕಿ ಉಳಿಯತ್ತೆ. ಆದ್ರೆ ಯಲ್ಲಾಪುರ ಕ್ಷೇತ್ರದ ಸರ್ವಾಂಗೀಣ ಪ್ರಗತಿ, ಯಲ್ಲಾಪುರ ಕ್ಷೇತ್ರಕ್ಕೆ ಮಾಡಬೇಕಾದಂತ ಇನ್ನೂ ಕೆಲಸಗಳು, ಇನ್ನೂ ಅನೇಕ ಸವಾಲುಗಳು ನಮ್ಮ ಕಣ್ಮುಂದಿದೆ. ನನ್ನ ಉದ್ದೇಶ ಇರ್ತಕ್ಕಂಥದ್ದು ಯಲ್ಲಾಪುರ ಕ್ಷೇತ್ರವನ್ನ ಇಡೀ ರಾಜ್ಯದಲ್ಲಿ ಒಂದು ಆದರ್ಶ ಕ್ಷೇತ್ರವನ್ನಾಗಿ ಮಾಡಬೇಕು. ಇದೇ ನನ್ನ ಬಯಕೆ ಇರ್ತಕ್ಕಂಥದ್ದು.
ಜಿಲ್ಲೆಗೆ ಪ್ರಧಾನಿ Modi ಆಗಮಿಸಿರುವುದು ಕ್ಷೇತ್ರದ ಜನರಲ್ಲಿ ಹೊಸ ಸಂಚಲನವನ್ನ ಮೂಡಿಸಿದೆ. ಕಳೆದ ಎರಡು ವಾರಗಳ ಪ್ರಧಾನಿಯವರ ಹೈ ವೋಲ್ಟೇಜ್ ಪ್ರಚಾರದಿಂದಾಗಿ ಬಿಜೆಪಿ ಗೆಲುವಿಗೆ ಪೂರಕ ವಾತಾವರಣ ಸೃಷ್ಟಿಯಾಗಿದೆ. ಜಿಲ್ಲೆಯಲ್ಲಿ ಆರು ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಗೆಲ್ಲುವುದು ಶತಸಿದ್ಧ ಎಂದು ಜಿಲ್ಲಾ ಬಿಜೆಪಿ ಮಾಧ್ಯಮ ವಕ್ತಾರರಾದ ನಾಗರಾಜ್ ನಾಯಕ್ ಹೇಳಿದರು. karwar ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರದ ಪ್ರತಿಯೊಂದು ಮಹತ್ವಾಕಾಂಕ್ಷೆ ಯೋಜನೆಗಳು ಜನರಿಗೆ ತಲುಪುವಲ್ಲಿ ಯಶಸ್ವಿಯಾಗಿದೆ. Modi, ಯೋಗಿ ಬಂದ ನಂತರ ಜಿಲ್ಲೆಯ ಚುನಾವಣಾ ಚಿತ್ರಣವೇ ಬದಲಾಗಿದೆ. ಪ್ರಧಾನಿಯವರ ಜನಪ್ರಿಯತೆ, ಅವರ ರ್ಯಾಲಿ, ರೋಡ್ ಶೋಗೆ ಜನಸಾಗರವೇ ಹರಿದು ಬಂದಿದೆ. ಡಬಲ್ ಇಂಜಿನ್ ಸರ್ಕಾರದ ಸಾಧನೆಗಳು ಎಲ್ಲೆಡೆ ತಲುಪಿದ್ದು ಜನರನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಈ ಬಾರಿ ಕಾರವಾರ ಅಂಕೋಲಾ ಕ್ಷೇತ್ರದಲ್ಲಿ ರೂಪಾಲಿ ನಾಯ್ಕರು ಮಾಡಿದಂತಹ ಅಭಿವೃದ್ಧಿ ಕಾರ್ಯಗಳೇ ಅವರಿಗೆ ಶ್ರೀರಕ್ಷೆಯಾಗಲಿದೆ. ಜಿಲ್ಲೆಯ ಆರು ಕ್ಷೇತ್ರಗಳ ಬಿಜೆಪಿ ಅಭ್ಯರ್ಥಿಗಳ ಗೆಲುವಿನ ಅಂತರ ಹೆಚ್ಚಾಗಲಿದೆ ಎಂದು ಹೇಳಿದರು.
ಕಳೆದ ಎರಡು ವಾರಗಳಲ್ಲಿ ಪ್ರಧಾನಿಯವರ ಹೈ ವೋಲ್ಟೇಜ್ ಪ್ರಚಾರದಿಂದ ಕರ್ನಾಟಕದಲ್ಲಿ ಬಿಜೆಪಿಯ ಗೆಲುವಿಗೆ ಪೂರಕವಾದಂತಹ.
ವಾತಾವರಣ ಸೃಷ್ಟಿಯಾಗಿದೆ. ಮೋದಿಜಿಯವರ ರ್ಯಾಲಿ ಮತ್ತು ಅವರ ರೋಡ್ ಶೋಗಳಿಗೆ ಜನಸಾಗರ ಹರಿದು ಬಂದಿದೆ. ಇದು ಏನು ತೋರಿಸ್ತದೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಇಡೀ ಕರ್ನಾಟಕದಲ್ಲಿ ಮತ್ತು ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷ ನಿಚ್ಚಳವಾದಂತಹ ಒಂದು ಗೆಲುವನ್ನು ಸಾಧಿಸ್ತದೆ ಎನ್ನುವಂಥದ್ದನ್ನು ತೋರಿಸ್ತದೆ. ಡಬಲ್ ಇಂಜಿನ್ ಸರ್ಕಾರದ ನೆರೆಟಿವ್ ಎಲ್ಲೆಡೆ ತಲುಪಿದ್ದು, ಇದರಿಂದ ಜನರನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಪ್ರಧಾನಮಂತ್ರಿಯವರು ಮತ್ತು ರಾಷ್ಟ್ರ ರಾಜ್ಯ ನಾಯಕರ ಸಂದೇಶವು ಮತದ್ವಾರದಲ್ಲಿ ಪ್ರತಿನಿಧಿಸಿದೆ. ನಮ್ಮಲ್ಲಿಗೂ ಸಹಿತ ಸನ್ಮಾನ್ಯ ಪ್ರಧಾನಿಯವರು ಬಂದಿದ್ದರು, ಯೋಗಿಜಿಯವರು ಬಂದಿದ್ದರು, ಮತ್ತೆ ನಿನ್ನೆ ನಮ್ಮ ದೇವೇಂದ್ರ ಫಡ್ನವೀಸ್ ಸಹಿತ ಈ ಒಂದು ಜಿಲ್ಲೆಯಲ್ಲಿ ಓಡಾಡಿದ್ದಾರೆ. ಸೊ ಇವರ ಆಗಮನ ಖಂಡಿತವಾಗಿ ಸಂಚಲನ ಮೂಡಿಸಿ ಗೆಲುವಿಗೆ ಆರಕ್ಕೆ ಆರು ಸೀಟು ನಮ್ಮದಾಗಿಸುವಲ್ಲಿ ಯಶಸ್ವಿ ಆಗ್ತದೆ ಅನ್ನುವಂಥ.
ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖರಾದ ಮನೋಜ್ ಭಟ್ಟ ಜೊತೆಗಿದ್ದರು. ಹಾಲಕ್ಕಿ ಒಕ್ಕಲಿಗ ಸಮುದಾಯದವರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಪ್ರಯತ್ನವನ್ನ ಕೇಂದ್ರದಲ್ಲಿ ನಮ್ಮ ಪಕ್ಷದ ಅಧಿಕಾರಾವಧಿಯಲ್ಲಿ ಮಾಡಲಾಗಿತ್ತು. ನಂತರ ಸರ್ಕಾರ ಬದಲಾಗಿದ್ದು ಆ ಪ್ರಕ್ರಿಯೆ ನೆನೆಗುದಿಗೆ ಬಿದ್ದಿದೆ. ನಮಗೆ ಪುನಃ ಅಧಿಕಾರಕ್ಕೆ ಬರಲು ಮತ ನೀಡಿ ಬೆಂಬಲಿಸಿ, ನಿಮ್ಮ ಕೆಲಸವನ್ನ ಪೂರ್ಣಗೊಳಿಸಿಕೊಡುತ್ತೇವೆ ಎಂದು ಮಾಜಿ ಸಂಸದೆ ಮಾರ್ಗರೇಟ್ ಆಳ್ವಾ ಹೇಳಿದರು. ರವಿವಾರ ಸಂಜೆ ಗೋಕರ್ಣದಲ್ಲಿ ಬೃಹತ್ ಪಾದಯಾತ್ರೆ ಮೂಲಕ ಮತಯಾಚನೆ ನಡೆಸಿ ನಂತರ ಸುಭಾಷ್ ಚೌಕದಲ್ಲಿ ಸಾರ್ವಜನಿಕರ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರವನ್ನ ಅಭಿವೃದ್ಧಿಯಲ್ಲಿ ದೇಶದಲ್ಲೇ ಮಾದರಿ ಕ್ಷೇತ್ರವನ್ನಾಗಿ ಮಾಡುತ್ತೇವೆ. ನಾನು ಇಲ್ಲಿನ ಜನರ ನಿಕಟ ಸಂಬಂಧ ಹೊಂದಿದ್ದು ನಾನು ಇಲ್ಲಿಯವಳೇ ಎಂದ ಅವರು, ಈ ಬಾರಿ ನಮಗೆ ಅವಕಾಶ ನೀಡಿ ಎಂದು ವಿನಂತಿಸಿದರು.
ಇವತ್ತು ನಿಮ್ಮ ಮುಂದೆ ನನ್ನ ಕೈ ಜೋಡಿ ನಾನು ಬೇಡಿಕೆಯನ್ನು ಇಡ್ತಾ ಇದ್ದೀನಿ. ಕಾಂಗ್ರೆಸ್ಗೆ ಮತ ನೀಡಿರಿ, ನಿವೇದಿತನ್ನು ಗೆಲ್ಲಿಸಿರಿ, ಕೆಲಸ ಮಾಡಿ ತೋರಿಸ್ತೇವೆ. ಐದು ವರ್ಷದಲ್ಲಿ ಇಷ್ಟುವರೆಗೆ ಬರದ ಅಭಿವೃದ್ಧಿಯನ್ನು ತಂದು ಈ ಕುಮಟಾ ಹೊನ್ನಾವರ ಕ್ಷೇತ್ರಕ್ಕೆ ಒಂದು ಐಡಿಯಲ್ ಕಾನ್ಸ್ಟಿಟ್ಯೂಯೆನ್ಸಿ ಮಾಡಿ ತೋರಿಸ್ತೇವೆ. ಇಡೀ ದೇಶದಲ್ಲಿ ಸಮಸ್ಯೆಗಳನ್ನು ಸರಿಪಡಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಹಾಲಕ್ಕಿ ಒಕ್ಕಲಿಗರ ಒಂದು ಮಾತು ಹೇಳಿದ್ರು, ಎಲ್ಲ ಆಗಿತ್ತು. ಪ್ರಧಾನ ಮಂತ್ರಿ ಅವರ ಆಫೀಸ್ನಲ್ಲಿ ನಾನು ಇಲ್ಲಿಯ ಡೆಲಿಗೇಷನ್ ಅನ್ನು ಕರ್ಕೊಂಡು ಹೋದೆ, ಸೋನಿಯಾ ಗಾಂಧಿ ಅವರ ಹತ್ರ ಹೋದ್ರು, ಪಾರ್ಲಿಮೆಂಟ್ ಕಮಿಟಿ ಮುಂದೆ ಹೋದ್ರು, ಎಲ್ಲರೂ ಬಂದಿದ್ರು. ಅಲ್ಲಿ ಮಾಡುವ ಟೈಮ್ ಬರುವಾಗ ನೀವು ನನ್ನನ್ನು ಸೋಲಿಸಿದ್ರಿ, ನಾನು ಎಂ ಪಿ ಉಳಿಲಿಲ್ಲ. ಆಮೇಲೆ ಸರ್ಕಾರ ಬದಲಾವಣೆ ಆದ್ಮೇಲೆ ಬಡವರ ಕೆಲಸ ಮಾಡುವ ಸರ್ಕಾರ ಕಾಂಗ್ರೆಸ್ ಇದು ಹೋಯಿತು.
ನಿವೇದಿತಾ ಆಳ್ವಾ ಮಾತನಾಡಿ, ಎರಡ್ನೂರ ಇಪ್ಪತ್ತಕ್ಕೂ ಹೆಚ್ಚು ಕ್ಷೇತ್ರದಲ್ಲಿ ಪ್ರಚಾರ ಸಭೆ ನಡೆಸಿದ್ದೇನೆ. ಈ ವೇಳೆ ಎಲ್ಲೆಡೆ ಹಿಂದೆ ಆಯ್ಕೆಯಾದ ಶಾಸಕರು ಆಯ್ಕೆಯಾದ ನಂತರ ಇತ್ತ ಮುಖ ಮಾಡಿಲ್ಲ ಎಂದಿದ್ದಾರೆ. ಹಲವಾರು ಸಮಸ್ಯೆಗಳನ್ನ ಹೇಳಿಕೊಂಡಿದ್ದಾರೆ. ಇದೆಲ್ಲದರ ಪರಿಹಾರಕ್ಕೆ ನನಗೆ ಮತ ನೀಡಿ ಸೇವೆಗೆ ಅವಕಾಶ ನೀಡಿ ಎಂದರು. ಪಕ್ಷದ ಪ್ರಣಾಳಿಕೆಯಲ್ಲಿನ ಜನಪರ ಸೌಲಭ್ಯಗಳನ್ನ ವಿವರಿಸಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮಹಿಳೆಯರಿಗೆ ವಿಶೇಷ ಸೌಲಭ್ಯಗಳನ್ನ ನೀಡುತ್ತೇವೆ ಎಂದರು.
ಎರಡು ವರ್ಷದಿಂದ ಕೋವಿಡ್ ಇತ್ತು, ಕರೋನಾ ಇತ್ತು, ಏನೇನ್ ನಡೀತಾ ಇತ್ತು. ಯಾರು ನಿಮ್ಮ ಹತ್ರ ಬಂದು ಒಂದ್ಸಲ ಹೇಳಿದ್ರೆ, ಏ ಹೋಗ್ಬಿಡಪ್ಪ ಸಾಯಿಸ್ಬಿಡ್ತೇನೆ ನನ್ಗೆ ಅಂತ ಹೇಳ್ತಾ ಇದ್ರಿ. ಅದು ಈಗ ಎರಡು ವರ್ಷ ನಂತರ ಯಾರಿಗೆ ನೆನಪೇ ಇಲ್ಲ.
ಐದ್ ವರ್ಷದಲ್ಲಿ ಒಂದ್ಸಲ ನಿಮ್ಗೆ ಒಂದು ಹಕ್ಕು ಸಿಗ್ತದೆ, ಒಂದ್ ಮತ. ಆ ಮತ ನಿಮ್ಗೆ ಸರ್ಕಾರ ಯಾಕೆ ಕೊಟ್ಟಿದ್ದಾರೆ? ಐದು ವರ್ಷದಲ್ಲಿ ಒಂದ್ಸಲ ನೀವು ಮತದಾರರು, ಈ ರಾಜ್ಯದ ಜನತೆ, ನಿಮ್ಗೆ ಹಕ್ಕು ಸಿಕ್ಕಿದೆ ಲೆಕ್ಕಾಚಾರ ಮಾಡ್ಲಿಕ್ಕೆ. ಐದು ವರ್ಷದಲ್ಲಿ ಯಾರು ಏನ್ ಕೆಲಸ ಮಾಡಿದ್ರು, ಐದ್ ವರ ಐದು ವರ್ಷದಲ್ಲಿ ಎಷ್ಟು ಸಾಲ ಬಂದ್ರು, ಅದ್ ನಂತರ ನೀವು ಆಶೀರ್ವಾದ ಮಾಡ್ಬೋದು, ಇಲ್ಲಾಂದ್ರೆ ನೀವು ಪಾಠ ಕಲಿಸ್ಬೋದು. ಪ್ರತಿ ತಿಂಗಳು ಇನ್ನೂರು ಯೂನಿಟ್ ಕರೆಂಟ್ ಫ್ರೀ. ಅರ್ಥ ಏನು? ಅಷ್ಟೇ ನೀವು ಯೂಸ್ ಮಾಡಿದ್ರೆ ನಿಮ್ಮ ಹತ್ರ ಬಿಲ್ಲೇ ಬರಲ್ಲ. ಈ ಮೇ ತಿಂಗಳು ಯಾವ ಬಿಲ್ ನೀವು ಕಟ್ತಾ ಇದ್ದೀರಿ, ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದ ನಂತರ ಪುನಃ ಐದು ವರ್ಷ ನಿಮ್ಮ ಹತ್ರ ಬಿಲ್ಲೇ ಬರಲ್ಲ. ನಾಲ್ಕನೇದು, ಎಲ್ಲ ಮಹಿಳೆಯರಿಗೆ ಯಾವ ದಿನ ಕಾಂಗ್ರೆಸ್ ಪಕ್ಷ ಸರ್ಕಾರ ಬರ್ತದೆ ನಿಮ್ಗೆ K S R T C bus free. ಎಲ್ಲಿ ಬೇಕಾದ್ರೆ ಹೋಗ್ಬೋದು, ಎಲ್ಲಿ ಬೇಕಾದ್ರೆ ಬರ್ಬೋದು.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್, ಪಕ್ಷದ ಪ್ರಮುಖ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪ್ರದೀಪ್ ನಾಯಕ್ ಮಾತನಾಡಿ, ನಮ್ಮ ಪಕ್ಷ ನಮ್ಮ ಅಧಿಕಾರಕ್ಕೆ ಬಂದ್ರೆ ಇಲ್ಲಿನ ಹಲವು ಸಮಸ್ಯೆಗಳಿಗೆ ಪರಿಹಾರ, ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಒತ್ತು, ಹೀಗೆ ಅನೇಕ ಕೆಲಸ ಕಾರ್ಯವನ್ನ ಮಾಡುತ್ತೇವೆ ಎಂದರು. ಈ ವೇಳೆ ಪಕ್ಷದ ತಾಲೂಕಾಧ್ಯಕ್ಷ ಹೊನ್ನಪ್ಪ ನಾಯಕ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಹಿತ್ತಲ್ಮಕ್ಕಿ, ಹನೀಫ್ ಸಾಬ್, ಅರುಣ್ ಗೌಡ ಕಡಮೆ, ಸ್ಥಳೀಯ ಪ್ರಮುಖರಾದ ಕೆಂಪೇಶ್ವರ, ಗುರು ನಾಗಪ್ಪ ಗೌಡ, ಮಹಾಬಲೇಶ್ವರ ಗೌಡ, ಮುರ್ಕುಂಡಿ ಗೌಡ, ಶಶಿಕಲಾ ಉದಯ್ ಗೌಡ, ಗುಲಾಬಿ ಮೂಡಂಗಿ ಮತ್ತು ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಜನರು ಪಾಲ್ಗೊಂಡಿದ್ರು. ಮೇಲಿನಕೇರಿಯಿಂದ ಮುಖ್ಯ ಕಡಲ ತೀರದ ಜಾಥಾ ನಡೆಸಿ ಮತಯಾಚಿಸಿದ್ರು. ನಂತರ ಗ್ರಾಮೀಣ ಪ್ರದೇಶ ತೆರಳಿ ಮತಯಾಚನೆ ಮಾಡಿದ್ರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar.